ಮನೆ ಕಟ್ಟೋದು ಜೀವನದ ಗುರಿ. ಮಕ್ಕಳೆಲ್ಲ ಭಾರಿ ಭಾರಿ ಶ್ರೀಮಂತರಾಗಿ ಸುಖವಾಗಿರೋದನ್ನು ನೋಡೋದೇ ಒಂದು ಜೀವನದ ಗುರಿ. ಒಂದು ದೊಡ್ಡ ಮಂತ್ರಿಯಾಗಿ ನಾನು ಮೆರೆಯಬೇಕು ಅನ್ನುವುದು ಜೀವನದ ಗುರಿ. ಈ ದೇಶದಲ್ಲಿ ಅಷ್ಟೇ ಅಲ್ಲ, ಎಲ್ಲ ದೇಶಗಳಲ್ಲಿಯೂ ಒಂದು ದೊಡ್ಡ ದೊಡ್ಡ ಬಂಗಲೆ ಮಾಡಿದರೆ ಅದೇ ಒಂದು ಜೀವನ. ಇವೆಲ್ಲ ಗುರಿಗಳೇ ಅಲ್ಲ. ಇವುಗಳನ್ನು ಜೀವನದ ಗುರಿಯಾಗಿ ಇಟ್ಟುಕೊಳ್ಳುವುದು ಬಹಳ ದೊಡ್ಡ ಸ್ಥಿತಿ ಅಲ್ಲ. ನಾವೇ ಅಶಾಶ್ವತ ಅಂದ ಮೇಲೆ ಈ ಅಶಾಶ್ವತವಾದಂತಹ ಲೋಕದೊಳಗೆ ಅಶಾಶ್ವತವಾದ ಈ ದೇಹಕ್ಕೆ ಸಂಬಂಧಪಟ್ಟ, ಈ ದೇಹ ಸಂಬಂಧಿಗಳಿಗೆ ಸಂಬಂಧಪಟ್ಟ ಐಷ ಆರಾಮ ಸುಖಗಳನ್ನು ನಮ್ಮ ಗುರಿಯಾಗಿಟ್ಟುಕೊಳ್ಳುವುದು ಬುದ್ಧಿವಂತಿಕೆಯ ಲಕ್ಷಣ ಅಲ್ಲ. ಶಾಸ್ತ್ರ ಹೇಳುತ್ತದೆ, ಭಗವಂತನ ಸಾಕ್ಷಾತ್ಕಾರ, ಪರಮಾತ್ಮನ ಪ್ರೀತಿ ಅದು ನಮ್ಮ ಗುರಿಯಾಗಿರಬೇಕು. ಪರಮಾತ್ಮನ ಪ್ರೀತಿಯಿಂದ ಪ್ರಸಾದದಿಂದ ನಮಗೆ ಸಿಗುವ ಮೋಕ್ಷ ಅದು ಅನಂತ ಕಾಲದವರೆಗೆ ಇರುವಂತಹ ಸ್ಥಿರವಾದ ಸುಖ, ಸ್ಥಿರವಾದ.